ಒಂದು ಮಾತು ಹೇಳ್ತಾರ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಏನದು? ಹಾ, ಹೌದು ಹೌದು ಹೌದು.
ಎಲ್ಲಾರು ಒಳಗ್ ಹೋಗಿ ಹೋಗಿ ಪೂಜೆ ಮಾಡಿ ಬರ್ತಾರ.
ಓಯ್! ನಿಮ್ದು?
ಗಂಡ ಮಕ್ಕಳ ಮನಸ್ಸು ಸುಡುಗಾಡಿದ್ದಂಗಂತ.
ಹಾ.
ಹೆಂಡ್ ಮಂದಿ ಹೋದ್ರು ಒಳಗ್ ಹೋಗುವಾಗ ಒಬ್ರ ಹೊಕ್ಕಾರ ಅವ್ರು. ಹೇಳಪ್ಪ.
ಓಯ್! ಏ, ನಿನ್ ಲವರ್ ಮೇಲೆ ಆಣಿ ಮಟ್ಟ ಕರೆಕ್ಟ್ ಹೇಳ ಮತ್ತ ಚಂದ ಕಾಣಾಕತ್ತೀನಿಲ್ಲ.
ಲವರ್ ಮ್ಯಾಗ ಹಾನಿ ಹಾಕಿ ನಡಿತೈತಿ. ಅವ್ರೇನ್ ನಮ್ಮ ಹುಡುಗರ್ಗಳು ನೆಟ್ಗ ಒಬ್ಬನ ಕೂಡ ಇರೋದು ಆಟ್ರಾಗ ಐತಿ.
ಏ ಇಲ್ಲ. ಓಯ್, ಹಂಗಾರ ಬೇಡ, ನೀ ಎತ್ತಾಗಿ ಲವ್ ಮಾಡ್ತೀನಿ. ನಾವು ಹುಡುಗಿಯರು ಪ್ರತಿಯೊಬ್ರು ಕೇಳ್ರಿ. ಹಾ, ನಮ್ಮ ಒಟ್ಟು ಯಾರು ಮಾಡಂಗಿಲ್ಲ ನೀವು.
ಅಪಿ. ನೀವು ಇಟ್ಟು ನಿಯತ್ತಾಗಿ ಲವ್ ಮಾಡಿದ್ರೆ ಎಷ್ಟು ಉತ್ತರ ಕರ್ನಾಟಕದಾಗ ಎಷ್ಟು ಮಹಾರಾಷ್ಟ್ರ ತನನು ಜಾನಪದ ಹಾಡೋರ್ನ ಎದಕ್ ಕರೆಸ್ತಿದ್ರು ನೇನ ಕೋಡಿ.
ಅಲ್ಲ, ಇಟ್ಟೆಲ್ಲ ಮಾತಾಡ್ತಿರ್ಲ, ಹುಡುಗಿಯರಿಗೋಸ್ಕರ ಏನ್ ಕಟ್ಟಿರಿ ನೀವು? ಏನ್ ಕಟ್ಟಿರಿ ನೀವು?
ಅಲ್ಲಿ ಇಲ್ಲಿ ಏನು ಕಟ್ಟ್ಯಾರ ನನಗೆ ಅಷ್ಟೊಂದು ಮಾಹಿತಿ ಇಲ್ಲ. ಆದ್ರೆ ನನಗ್ ಗೊತ್ತಿರೋ ಪ್ರಕಾರ ಏನದ, ಆಗ್ರಾದೊಳಗ ತಾಜ್ ಮಹಲ್ ಕಟ್ಟ್ಯಾರ, ಬಿಜಾಪುರದೊಳಗ ಗೋಲ್ ಗುಮ್ಮಟ ಕಟ್ಟ್ಯಾರ.
ಹಾ,
ನೀವೇನು ಕಟ್ಟಿರಿ?
ನಾವು
ಇವ್ರು ಪಾಕೇನಿ ಕಟ್ಟ್ಯಾರ.
ಏ ಇಲ್ಲ, ನಿಮಗ್ ಮನಸ್ ಕೊಟ್ರಿ ನಾವು.
ಎಲ್ಲಿ?
ಮನಸ್ಸೇ ಮನಸ್ಸೇ ಕೊಟ್ಟಿರ್ತೀವಿ ನಾವು, ಮತ್ತೇನ್ ಅದ್ರ ನಿಮ್ಗೆ ಹೆಚ್ಚಿನ ಏನದ?
ಏಸ್ ಮಂದಿ ಕೊಟ್ಟಿ ಈಗ? ಏಸ್ ಮಂದಿ ಕೊಟ್ಟಿ ಅವ?
ಏ ಇಲ್ಲಪ್ಪ, ನಾವ್ ಒಬ್ರಿಗೆ ಒಬ್ರಿಗೆ ಕೊಡ್ತೀವಿ.
ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಏನದು? ಹಾ, ಹೌದು ಹೌದು ಹೌದು.
ಎಲ್ಲಾರು ಒಳಗ್ ಹೋಗಿ ಹೋಗಿ ಪೂಜೆ ಮಾಡಿ ಬರ್ತಾರ.
ಓಯ್! ನಿಮ್ದು?
ಗಂಡ ಮಕ್ಕಳ ಮನಸ್ಸು ಸುಡುಗಾಡಿದ್ದಂಗಂತ.
ಹಾ.
ಹೆಂಡ್ ಮಂದಿ ಹೋದ್ರು ಒಳಗ್ ಹೋಗುವಾಗ ಒಬ್ರ ಹೊಕ್ಕಾರ ಅವ್ರು.
ಏ ಇಲ್ಲ, ನಿಮ್ದು ಚೈನಾ ಬಜಾರ್ ನಿಮ್ದು.
ನಂದು ಚೈನಾ ಬಜಾರ, ನಿಂದ ಬೇಗ ಬಜಾರ.
ಏ ಇಲ್ಲ ಇಲ್ಲ, ನಮ್ದು ಆತರ ಬಿಗ್ ಬಜಾರ್ ಏನಿಲ್ಲ.
ಅವಿ.
ನೀವೇನ್ ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ ನೀವು. ಸುಮ್ಮಿರ್ರಿ, ಒಂದ್ 16 ಏನ 16,000 ಹುಡುಗಿಯರ್ ಇರ್ತಾರತ್ತ.
ಅವಂಗ ಕೈ ಎತ್ತಿ ಮುಗಿದ ಎಲ್ರು ಗೊತ್ತೈತಿ. ಯಾರು ಮಾಡಿಲ್ಲ ನೀವು?
ಎಲ್ಲಾರು ಮಾಡಿರ್ತಾರ, ಬಟ್ ಹೇಳಂಗಿಲ್ಲ ಅವ್ರು.
ಎದ್ದ ಬಾ ಇಲ್ಲಿ, ಅವ್ರಿಗೆ ತುಂಬ ಬಾ ಧೈರ್ಯ.
ಅವ್ರು ಎಲ್ಲಾರು ಮಾಡಿರ್ತಾರ, ಐದನೇ ತೆಗೆ ಮಾಡಿರ್ತಾರ ಅವ್ರು, ಆದ್ರೂ ಬಟ್ ಬಾಯಿ ಬಿಚ್ಚ ಹೇಳಂಗಿಲ್ಲ ಅವ್ರು.
ಯಾಕೆ ಹೇಳಂಗಿಲ್ಲ ಹೇಳ?
ಯಾಕೆ ಹೇಳಂಗಿಲ್ಲ ಹೇಳು?
ನಾ ಇಷ್ಟಪಟ್ಟು ಹುಡುಗಿ ನನ್ನಂತೆ ಕಿಲ್ಲ ಅಂದ್ರು ಇನ್ನೊಬ್ಬನಂತೆ ಕರ ಚಂದದಲ್ಲ ಅಲ್ಲೇ ಇರ್ಲಿ ಅಂತ ಬಯಸೋ ಹೃದಯಗಳ ನಮ್ಮ.
ಅಯ್ಯ ಸುಮ್ಮನೆ ಸಾಕು, ಒಂದ್ ನಾಕ್ ನಾಲ್ಕು ರೌಂಡ್ ಹೊಡಿತಾರ
ಬೇಕಾದಾಗ ಮಾವ,
ಅವ್ರು. ಮನೆ ಮುಂದೆ ನಾಲ್ಕು ರೌಂಡ್ ಹೊಡಿತಾರ.
ಬೇಕಾದಾಗ ಮಾವ. ಅಪ್ಪಿ, ಇಲ್ಲಿ ಯಾರು ಫುಲ್ ನಮ್ಮ ವಿಡಿಯೋ ನೋಡ್ಯಾರ ಅವ್ರು.
ಹೌದಾ?
ಬೇಕಾದಾಗ ಮಾವ,
ಅದಾನು ಏನ್ ಹೇಳಕ್ ಬಂದೆ ಅಂತಂದ್ರ,
ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾವ.
ನಾನು ಏನ್ ಹೇಳಕ್
ಅಪ್ಪಿ ಬೈಟೋ ನನ್ನ ಅವನು ಸ್ಟೇಜ್ ಎಲ್ಲಿ ಹಾಕ್ಯಾರ ನೋಡಿ ಇಲ್ಲ, ಹುಂಚಿಗಿಡ್ದು ಬಾಟಿ ಹಾಕ್ಯಾರ.
ಫೋನ್ ಬರ, ಚಾವಿ ಕೊಡ್ರಿ. ಬರ್ಲಿ ಜೋರ ಚಪ್ಪಾಳೆ. ಯಾವ ತಾಯಂದ್ರ ಜೋರ ಚಪ್ಪಾಳೆ ಬರ್ಲಿ. ನಾವು ಮಾತಾಡಿ ತಿಳಿತೈತಿಲ್ರಿ ಅವ ನಿಮಗ? ತಿಳಿಯಂಗಿಲ್ರಿ?
ತಿಳಿತೈತಿ, ಯಾಕೆ ತಿಳಿಯಂಗಿಲ್ಲ?
ಎದ್ದು ಬಂದ್ ಮಾತಾಡ ಬಾವು ಅನ್ನತ್ತದ.
ಅಲ್ಲ, ತಿಳಿತೈತಿ, ಯಾಕೆ ತಿಳಿಯಂಗಿಲ್ಲ?
ಮತ್ತೆ ಯಾಕೆ ಚಪ್ಪಾಳೆ ಹೊಡ್ಯಂಗಿಲ್ಲ?
ಅವರು ಕಷ್ಟ ಸುಖ ಅಂತ ಮಾತಾಡತ್ತಾರ.
ಅಣ್ಣ, ಇಲ್ಲಿ ಮುದುಕ್ಯಾರಿಗೆ ಏನಂತೀರಿ? ಆಯಿ ಹತ್ತಿರೋ, ಅಜ್ಜಿ ಹತ್ತಿರೋ?
ಅಯ್ಯ ಅಯ್ಯ ಅಯ್ಯ.
ಆಯಿ.
ಅಯ್ಯ.
ಆ?
ನಾವ್ ಕರೆ ಭಾಷೆ ಅದು, ನಾವ್ ಕರೆ.
ಅಲ್ಲ, ನನಗೊಂದು ಡೌಟ್.
ಏನದು?
ಈ ಆಯಿ ಕುತ್ತಾಳ ಇಲ್ಲಿ ಚಸ್ಮಾ ಹಾಕೊಂಡು ಒಮ್ಮೆರ ಜೀವನದಾಗ ನಕ್ಕಳ ಇಲ್ಲ ಅತ್ತ.
ಯಾಕೆ ನಗಂಗಿಲ್ಲ ನೋಡಿ, ಚಂದ ನಗಕತ್ತಾರ.
ಆಗಿಲ್ಲಿಂದ ನೋಡತ್ತಿನ.
ಏನದು? ಇವ ಯಾಕೆ ಹಿಂಗ್ ಕುಣ್ಯಾಕತ್ತಾನಲ್ಲ, ಹಿಂಗ್ ಹಾಡ್ತಾನಲ್ಲ, ಯಾರ?
ಅಲ್ಲಪಿ, ನಕ್ಕರ ನಗಬೇಕಟ್ಟ.
ಯಾವ ಯಾಕೆ ನಗಲ್ಲಗಿ ನೀನ? ನಗುವಲ್ಲ ನಿನ್. ಹಾ, ನಗುವಲ್ಲ.
ಆಕೆ ಯಾಕೆ ನಗಾತಿಲ್ಲ ನನಗ್ ಗೊತ್ತಾಗೈತಿ.
ಯಾಕ?
ಅದ ಗೊತ್ತೈತಿ.
ಏನ್ ಗೊತ್ತೈತಿ?
ಏ, ಲೈಟ್ ಹಚ್ಚ ಏ.
ಹಾಯ್, ಚಂದ ಕಾಣತ್ತಾರ.
ಆಕೆ ಯಾಕೆ ನಗಾತಿಲ್ಲ ಹೇಳ ಆಯಿ?
ಯಾಕ?
ಹಳೆ ನೆನಪು ನೆನಪಾಗೈತಿ.
ಅಜ್ಜಂದು ಅಯ್ಯೋ.
ಫಸ್ಟ್ ಟೈಮ್ ಆಚೆ ನೋಡಕ್ ಬಂದ ನನ್ನಂಗ ಐತ್ ಅನ್ಸುತ್ತ.
ಇಲ್ಲ ಇಲ್ಲ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ತೆಗೆದುಕೊಂಡು ಬರೋಣ ನಮ್ಮ ಸಾಂಗ್ಲಿ ಜಿಲ್ಲೆಯ ಹೆಸರಾಂತ ನೃತ್ಯಗಾರ್ತಿ ಕಲಾವಿದರು, ನಮ್ಮ ಟಿಕ್ ಟಾಕ್ ಸ್ಟಾರ್ ಅಂತ ಹೆಸರು ಪಡೆದಿರುವಂತಹ ನಮ್ಮ ಬಸಣ್ಣ ಹಿರೇಮಠ ಅವರನ್ನ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬಸವಣ್ಣ ಹಿರೇಮಠ ಅವರಿಗೆ ಬರ್ಲಿ ಹುಲಿ. ಅಣ್ಣ ತಡ್ರಿ, ನಮ್ಮ ಅಣ್ಣ ಬಂದಾನ. Hello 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 hello.
ಏನು ಮಾತಾಡೋದನ್ನ ಒಟ್ಟು ಗೊತ್ತಾಗ್ಲೈತಿ. ಮಂದಿ ಭಾಳ ಕೊಡೈತಿ ಫುಲ್ ರೀ. ಸೊನಾಳದಾಗ ಹಿಂಗೆ ಕೂಡ್ತಾರಂತ ಹೊಟ್ಟೆ ಗೊತ್ತಾಗಿಲ್ಲ ನನಗೆ. ಇದೇ ದಾರಿಲೇ ಹೋಗ್ತಿದ್ದೆ ಗುಡ್ಡಾಪುರಕ್ಕೆ. ಹೋಗೋ ಟೈಮ್ನಾಗ ಒಂದಿಬ್ರು ಮೂರು ಮಂದಿ ಅಷ್ಟೇ ಮಾತಾಡ್ತಿದ್ರು. ಇಷ್ಟು ಮಂದಿ ಅದಾರ ಇಲ್ಲಿ ಕೂಡ್ತಾರಂದ್ರೆ ಗೊತ್ತಿದ್ದಿದ್ದಿಲ್ಲ ರೀ ನನಗೆ. ಆದ್ರೆ ಈ ಕೂಡುದು ಮಂದಿ ನಿಮ್ಮ ಮನೆ ಮಗನ. ಹಿಂಗಾಗಿ ನಮ್ಗಿಂತ ಹೆಚ್ಚಿಗೆ ಆಶೀರ್ವಾದ ನಮ್ಮ ಮೈಲಾರಿ ಅಣ್ಣನ ಮ್ಯಾಗ ಇರ್ಬೇಕು ನಿಮ್ಮದು. ಈಗನೂ ಐತಿ, ಮುಂದೂ ಇರಬೇಕು, ಮುಂದೂ ಇರ್ಬೇಕಂತೇಳಿ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಜಾಸ್ತಿ ಮಾತಾಡಂಗಿಲ್ಲ ರೀ ನಾ. ಯಾಕಂತಂದ್ರೆ ನಿಮ್ಗೆ ಏನೈತಂದ್ರೆ ನಿನ್ನೆ ಪ್ರೋಗ್ರಾಮ್ ರೀ, ಹಿಂಗೆ ಮಾತಾಡ್ಲಕತ್ತಿದ್ದೇನೆ ರೀ. ಒಂದು ತಾಸಾಯ್ತು, 2 ತಾಸಾಯ್ತು, ಹಂಗೆ ಮಾತಾಡ್ಲತ್ತಿದ್ದೀನ್ರಪ್ಪ. ಮಾತಾಡೋ ಟೈಮ್ನಾಗ ಎಲ್ಲರೂ ಗಪ್ ಕೂತಿದ್ರಿ. ಯಾಕಂದ್ರೆ ರೊಕ್ಕ ಕರ್ಸಿರ್ತಾರಲ್ರಿ ನಮ್ಗೆ, ಗಪ್ ಕೂತಿದ್ರು. ಆಮೇಲೆ ಅಟ್ರೊಳಗೆ ಎಲ್ಲರೂ ಗಪ್ ಹೆಂಗೆ ಕೂತಾರಂದ್ರೆ, ಇದು ಮಾತಾಡ್ಲಿ ಬಿಡು, ಈ ಪಾಪ ಅಲ್ಲಿಂದ ಬಂದಾನ, ಭಾಳ ದೂರದಿಂದ ಬಂದ ಅಂತೇಳಿ. ಒಬ್ಬ ತಾಪ್ ಹೆಚ್ಚಾಗಿ ಗುಂಡ್ಗಾಲ್ ತೊಗೊಂಡು ನಿಂತ್ರಪ್ಪ ನಡುವ.
ಅಣ್ಣ, ನಾ ಒಂದು ಎರಡೇ ಎರಡೇ ಮಾತನ್ನ ಮುಗಿಸ್ಬಿಡ್ತೀನಿ ರೀ, ಮಾತು ಹೆಚ್ಚಿಗೆ ಮಾತಾಡಲ್ಲ ಅಂತ ಹೇಳಿದ್ನಿ ಅವನಿಗೆ. ನಾನು ಇಲ್ರಿ ಅಣ್ಣ, ನೀವು ಮಾತಾಡ್ರಿ, ನಿಮ್ಗೇನು ತೊಂದರೆ ಇಲ್ಲ, ನಿಮ್ಗೆ ಯಾರು ಕರ್ಕೊಂಬಂದು ಇಲ್ಲಿ ಹಚ್ಚಾರಲ್ಲ ಅವನೇ ನೋಡ್ಲಕತ್ತೀನಿ ರೀ ಅಂತ ಹೇಳ್ದ. ಅದಕ್ಕೆ ಜಾಸ್ತಿ ಮಾತಾಡಂಗಿಲ್ಲ. ಇನ್ನೂ ಹೆಚ್ಚಿನ ಒಂದು
ಅಣ್ಣ, ಮತ್ ನಿನ್ನ ಬಿಟ್ಟು ನನಗ್ ತೊಗೊಂಡಾರ ಅವ್ರೀಗ.
ಏ ಇಲ್ರಿ, ನಿಮಗೆಲ್ಲ ನೀವು ಕಾಮಿಡಿ ಮಾತಾಡ್ತಿರಲ್ಲ, ನಾವು ಒಂದ್ ಸ್ವಲ್ಪ ಬೋರಿಂಗ್ ವಿಷಯಗಳು ಮಾತಾಡ್ತೀವಿ. ಅದಕ್ಕೆ ಇನ್ನೂ ಹೆಚ್ಚಿನ ಒಂದು ಕಾಮಿಡಿ ಸ್ಕಿಟ್ಗಳ ಜೊತೆಗೆ ಮತ್ತು ಇನ್ನೂ ಒಂದು ಸಂಗೀತದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. Thank you so much.
Thank you ಅಣ್ಣ. ನಿಜವಾಗಿ ಇಷ್ಟು ಜನ ಸೇರ್ತಾರಂತ ನಾವು ಅನ್ಕೊಂಡಿರ್ಲಿಲ್ಲ ಅಣ್ಣ. ಈ ಒಂದಿಷ್ಟು ಜನ ಸೇರ್ಲಿಕ್ಕೆ ಮೂಲ ಕಾರಣೀಕರ್ತರು ನಮ್ಮ ಶ್ರೀ ಬಸವೇಶ್ವರ ತರುಣ ಮಂಡಳಿ ಅವರಿಗೆ ಒಂದ್ಸರಿ ಜೋರ ಚಪ್ಪಾಳೆ ಬರಲ್ರಿ.
ಬರ್ಲಿ.
ಇವತ್ತು ಬಹಳ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಯಾರ. ಆ ಕಮಿಟಿ ಅವರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ, ಈಗ ಕೇಳಿ ಮತ್ತೊಂದು ಗೀತೆ. ನಮ್ಮ ತಂಡದ ಖ್ಯಾತ ಗಾಯಕರು ಗುರು ಅಣ್ಣ ಮತ್ತು ಹಾ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳು. ಏನ್ ಮಾಡೋದು, ಎಷ್ಟು ಚೀರಾಡಿದ್ರಿ ಏನೈತಿ, ನಮ್ಮ ನೋವು ಕೇಳೋರು ಯಾರಾದರು.
Okay, thank you.